ಸಿನಿ ಪ್ರಪಂಚ.
ಮಂಗ ಹರಿರಾಜ್ ಅಂತ ತಮಿಳ್ ಡೈರೆಕ್ಟ್ರು, ತೆಲುಗು ಡೈರೆಕ್ಟ್ರು ಬಾಬ್ಜಿ ಅಂತ. ಇವ್ರ ಜೊತೆ ತೆಲುಗು, ತಮಿಳು, ಕನ್ನಡ ಎಲ್ಲ ವರ್ಕ್ ಮಾಡಿದೆ, ಎಕ್ಸ್ಪೀರಿಯನ್ಸ್ ಆಯ್ತು. ಆಮೇಲೆ ಇನ್ನೊಂದು ನನ್ಗೆ ಏನಂದ್ರೆ ಪ್ರೊಡ್ಯೂಸರ್ ಉಳಿಸ್ಬೇಕು. ಯಾಕಂದ್ರೆ ನಾನೇ ಪ್ರೊಡ್ಯೂಸರ್ ತುಂಬಾ ಲಾಸ್, ತುಂಬಾ ಕಷ್ಟಪಟ್ಟಿದ್ದೀನಿ, ಬೇರೆ ಪ್ರೊಡ್ಯೂಸರ್ ಲಾಸ್ ಮಾಡ್ಕೊತಾರೆ ಅಂತ ಹೇಳಿ ಎಷ್ಟು ನಮ್ಮ ಬಡ್ಜೆಟ್ ಅಲ್ಲಿ ಮಾಡ್ಬೋದು, ಒಂದು ತೋರಿಸ್ಬೇಕಂದ್ರೆ ನನ್ನ ಬಡ್ಜೆಟ್ ಅಲ್ಲಿ ಅದಕ್ಕೆ ನಾನೇ ಪ್ರೊಡ್ಯೂಸ್ ಮಾಡಿ ನಾನೇ ಗೆದ್ದಿದ್ದೀನಿ. ದುಡ್ಡು ಲಾಸ್ ಆಗಲ್ಲ, ಜನನು ನೋಡ್ತಾ ಇದ್ದಾರೆ.
ಕಲಾವಿದರ ಹೆಸರು.
ಹಾಗಾಗಿ ದಯವಿಟ್ಟು ನೀವು ಪಿಕ್ಚರ್ ಮಾಡ್ಬೇಕಂದ್ರೆ ಡೈರೆಕ್ಟ್ ಹೇಳ್ತಾ ಇದ್ದೀನಿ ನಾನು, ನೀವು ಫುಲ್ ತಿಳ್ಕೊಂಡ್ ಬನ್ನಿ ಕೆಲಸನ. ಏನೋ ಮೂರು ಪಿಕ್ಚರ್ ಅಷ್ಟೇ ನಾಲ್ಕು ಬಟ್ಟೆ ಆಮೇಲೆ ನಾನು ಡೈರೆಕ್ಷನ್ ಪ್ರೊಡ್ಯೂಸರ್ ಕ್ಲಾಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಕೆಲಸ ಆಗ್ತದೆ, ಎಲ್ಲ ಉಳಿಸ್ಬೇಕು ಐಡಿಯಾ ಬರುತ್ತೆ. ಹಾಗಾಗಿ ನೀವು ಎಡಿಟಿಂಗ್ ನಾಲೆಜ್ ಬೇಕು, ಮ್ಯೂಸಿಕ್ ನಾಲೆಜ್ ಬೇಕು, ಪ್ರತಿಯೊಂದು ನಾಲೆಜ್ ಇತ್ತಂದ್ರೆ ನಿಮಗೆ ಅನುಕೂಲ ಆಗುತ್ತೆ, ಇಲ್ಲ ನಿಮ್ಗೆ ತೊಂದರೆ ಆಗುತ್ತೆ. ಎಲ್ಲ ನಿಮಗೆ ಅವ್ರು ಹೇಳ್ದೆ ನೀವು ಕೇಳಕ್ ಶುರು ಮಾಡ್ತೀರ, ಅಲ್ಲಿ ನೀವೆಲ್ಲ ಡೈರೆಕ್ಟರ್ ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಡೈರೆಕ್ಟರ್ ಪ್ರತಿ ಅದಕ್ಕೇನೆ ಕ್ಯಾಪ್ಟನ್ ಶಿಪ್ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ ಡೈರೆಕ್ಟರ್ ಮತ್ತೆ ಹೇಳ್ತಾರೆ, ಯಾರು ಹೇಳಲ್ಲ.
ಆ್ಯಂಡ್ ಇವಾಗ ಚಿತ್ರ ಕೂಡ ತುಂಬ ಚೆನ್ನಾಗಿ ಓಡ್ತಾ ಇದೆ. ಆ್ಯಂಡ್ 75 ದಿನ ಕಂಪ್ಲೀಟ್ ಮಾಡಿದೆ. ಯಾರ್ಯಾರು ನೋಡಿದ್ರೆ ಎಲ್ಲರಿಗೂ ಧನ್ಯವಾದಗಳು. ಯಾರು ನೋಡಿಲ್ಲ ಎಲ್ಲ ಥಿಯೇಟ್ರಿಗೆ ಬನ್ನಿ, ಇನ್ನೂ ಮೂವಿ ನಡೀತಾ ಇದೆ, ಪ್ಲೀಸ್ ನೋಡಿ, ನಮಗೆಲ್ಲ ಸಪೋರ್ಟ್ ಮಾಡಿ.